ತಂದೆಯವರೇ, ಮಾತಾಶ್ರೀ, ಸೀತೆ ಅರಮನೆಯ ಹಿಂದಿರುವ ಕಾಡಿನೊಳಗೆ ಹೋದಳು.
ಕರುವೊಂದು ಅಪಾಯದಲ್ಲಿದೆ, ನಾನದನ್ನು ರಕ್ಷಿಸಲೇಬೇಕು ಎಂದು ನಾವು ಎಷ್ಟು ಹೇಳಿದರೂ ಸೀತಾ ಆ ಕಾಡಿನೊಳಗೆ ಹೋಗಿಯೇ ಬಿಟ್ಟಳು.
ಅಲ್ಲಿಂದ ಆನೆ ಕೂಗು ಕೇಳಿ ಬರುತ್ತಿತ್ತು.
ಅಮಾತ್ಯರೇ, ನಮ್ಮ ಸೀತೆಗೆ ಯಾವ ಅಪಾಯವೂ ಆಗಬಾರದು. ಆಕೆ ಸುರಕ್ಷಿತವಾಗಿರಬೇಕು. ಕಾಡಿನ ಮೂಲೆ ಮೂಲೆಯನ್ನು ಹುಡುಕಿ ಸೀತೆಗಾಗಿ ಶೋಧಿಸಿ. ನಾವು ಕಾಡನ್ನು ಪ್ರವೇಶಿಸಿ ಸೀತೆಯನ್ನು ಹುಡುಕುತ್ತೇವೆ.
ಅದರ ಅಗತ್ಯವಿಲ್ಲ ಮಹಾಪ್ರಭು. ಅಲ್ಲಿ ನೋಡಿ.
ಸೀತೆ, ನೀನೇಕಮ್ಮ ಕಾಡಿನೊಳಗೆ ಹೋಗಿದ್ದೆ?
ಸೀತೆ, ನಿನಗೆ ಎಲ್ಲಿ ಅಪಾಯವಾಯಿತೋ ಎಂದು ನಾವೆಲ್ಲರೂ ಹೆದರಿದ್ದೆವು.
ನನಗೆ ಯಾವ ಅಪಾಯವೂ ಆಗಲಿಲ್ಲ. ಆದರೆ ಈ ಕರು ನಡೆಯಲಾಗದೆ ಕಾಲಿಗೆ ಮುಳ್ಳು ಚುಚ್ಚಿಕೊಂಡು ಗಾಯಗೊಂಡಿದ್ದರಿಂದ ಅಪಾಯದಲ್ಲಿ ಸಿಲುಕಿತ್ತು. ಅದನ್ನು ರಕ್ಷಿಸುವ ಭಾಗ್ಯ ನನ್ನದಾಯಿತು.
ಸಹೋದರಿ, ಆನೆಯ ಗರ್ಜನೆಯೂ ಕೇಳಿ ಬರುತ್ತಿತ್ತು.
ಅಲ್ಲಿ ಆನೆಯೂ ಇರಲಿಲ್ಲವೇ?
ಅಲ್ಲಿ ಆನೆಯಂತೂ ಇತ್ತು.
ಆ ಆನೆಯಿಂದ ನಿನಗೆ ಯಾವ ಅಪಾಯವೂ ಆಗಲಿಲ್ಲವೇ?
ಆನೆ ತನ್ನ ಪಾಡಿಗೆ ತಾನು ಹೊರಟೇ ಹೋಯಿತು. ನನಗೆ ಯಾವ ಅಪಾಯವೂ ಆಗಲಿಲ್ಲ.
ಸರಿಯಮ್ಮ, ಈಗ ಆದದ್ದಾಯಿತು. ಇನ್ನು ಮುಂದೆ ಇಂತಹ ಅಪಾಯ ಕಾರ್ಯಕ್ಕೆ ಹೋಗಬೇಡ. ನೋಡು, ಕಾಡಿನಲ್ಲಿ ಏನಾದರೂ ಆದರೆ ಅದನ್ನು ರಕ್ಷಿಸುವುದಕ್ಕೆ ರಾಜಭಟರಿದ್ದಾರೆ, ಸೈನಿಕರಿದ್ದಾರೆ, ಸ್ವತಃ ನಾವೇ ಇದ್ದೇವೆ. ಆ?
ನಮಗೆ ವಿಷಯ ತಿಳಿಸಿದರೆ ನಾವು ರಕ್ಷಣಾ ಕಾರ್ಯ ಮಾಡುತ್ತೇವೆ.
ಆನೆಯು ಗೀಳಿಡುವುದನ್ನು ಕೇಳಿ ನಿನಗೇನು ಅಪಾಯವಾಯಿತೋ ಎಂದು ಊರ್ಮಿಳೆಯು ಹೆದರಿದಾಳೆ.
ಹೌದೇ? ಹಾಗಾದರೆ ನಾನು ಈ ಕೂಡಲೇ ಊರ್ಮಿಳೆಯ ಬಳಿ ಹೋಗಬೇಕು, ಅವಳನ್ನು ಉಪಚರಿಸಬೇಕು.
ಆ ಭಟರೇ, ಈ ಕರುವನ್ನು ಕರೆದುಕೊಂಡು ಹೋಗಿ.
ಊರ್ಮಿಳ, ಊರ್ಮಿಳ, ನಾನು ಸೀತೆ ಬಂದಿದ್ದೇನೆ, ಕಣ್ಣು ಬಿಡು, ನನ್ನನ್ನು ನೋಡು ಊರ್ಮಿಳ.
ಸಹೋದರಿ ಊರ್ಮಿಳಾ, ಸೀತಾ ಸಹೋದರಿಯು ಕಾಡಿನಿಂದ ಕರುವೊಂದನ್ನು ರಕ್ಷಿಸಿ ತಂದಳು.
ಊರ್ಮಿಳಾ, ಆನೆಯು ಸಹೋದರಿಗೆ ಯಾವ ಅಪಾಯವೂ ಮಾಡಿಲ್ಲ. ಕಣ್ಣು ಬಿಟ್ಟು ನೋಡು, ಸಹೋದರಿ ಸೀತೆಯು ಬಂದಿದ್ದಾಳೆ. ನೋಡು ನೋಡು ಊರ್ಮಿಳಾ.
ಇಲ್ಲ, ನಾನು ನೋಡುವುದಿಲ್ಲ.
ಕಾಡಿಗೆ ಹೋಗಬೇಡ ಎಂದು ನಾನು ಎಷ್ಟು ಹೇಳಿದರೂ ಸಹೋದರಿಯು ಕಾಡಿಗೆ ಹೋಗೇ ಬಿಟ್ಟಿದ್ದಾಳೆ. ನಾನು ಅವಳನ್ನು ನೋಡುವುದೂ ಇಲ್ಲ, ಕಣ್ಣನ್ನು ಬಿಡುವುದೂ ಇಲ್ಲ.
ಸರಿ ಸರಿ, ಕಣ್ಣು ಬಿಟ್ಟು ನನ್ನನ್ನು ನೋಡದಿದ್ದರೆ ಬೇಡ. ನಿನಗೆ ಇಷ್ಟವಾದ ಚಂದ್ರನನ್ನು ಅಂಗೈನಲ್ಲೇ ತೋರುತ್ತೇನೆ, ಹಾಗಾದರೂ ನೋಡುವೆಯಾ?
ಊರ್ಮಿಳಾಗೆ ಅಂಗೈನಲ್ಲಿ ಚಂದ್ರನನ್ನು ಹೇಗೆ ತೋರಿಸುತ್ತೀಯ ಸೀತಾ?
ತೋರುತ್ತೇನೆ. ಊರ್ಮಿಳೆ ನೋಡುತ್ತೇನೆ ಎಂದರೆ ಖಂಡಿತ ತೋರುತ್ತೇನೆ.
ನೀನು ಚಂದ್ರನನ್ನು ಅಂಗೈಯಲ್ಲಿ ತೋರಿಸು, ಆಗ ನಾನು ಕಣ್ಣನ್ನು ಬಿಡುತ್ತೇನೆ.
ಸರಿ, ತೋರಿಸುತ್ತೇನೆ.
ಅದು ಹೇಗೆ ಸಾಧ್ಯ?
ಊರ್ಮಿಳೆ, ನನ್ನ ಜೊತೆ ಬಾ.
ಆದರೆ ನಾನು ಕಣ್ಣನ್ನು ಬಿಡುವುದಿಲ್ಲ.
ಸರಿ, ಹಾಗೇ ಆಗಲಿ. ಊರ್ಮಿಳ, ಕಣ್ಣು ಬಿಟ್ಟು ಚಂದ್ರನನ್ನು ನೋಡು.
ನಾನು ಆ ಚಂದ್ರನವರೆಗೂ ನಾನು ನನ್ನ ಬಾಣಗಳಿಂದ ಶರಸೇತುವೆಯನ್ನು ಕಟ್ಟುತ್ತೇನೆ.
ಇಲ್ಲ, ನಾನು ಆ ಚಂದ್ರನನ್ನು ವಶಪಡಿಸಿಕೊಂಡು ನಮ್ಮ ಅರಮನೆಯ ದೀಪವಾಗಿಸುತ್ತೇನೆ.
ಇಲ್ಲ, ಆ ಕೆಲಸವನ್ನು ನಾನು ಮಾಡುತ್ತೇನೆ. ಆ ಚಂದ್ರನವರೆಗೆ ಶರಸೇತುವೆಯನ್ನು ಕಟ್ಟುತ್ತೇನೆ.
ನಾನು ಕಟ್ಟುತ್ತೇನೆ.
ನಾನು.
ಸೋದರ ಶತ್ರುಘ್ನ, ಸೋದರ ಭರತ, ನಮ್ಮೆಲ್ಲರ ಹಿರಿಯ ಸಹೋದರ ಶ್ರೀರಾಮಚಂದ್ರನನ್ನೇ ಕೇಳೋಣ.
ಇಲ್ಲಿಂದ ಪರಸ್ಪರ ಜೋರಾಗಿ ವಾಗ್ವಾದ ಮಾಡುತ್ತಿರುವುದು ನನಗೆ ಕೇಳಿ ಬಂದಿತು. ಆದುದರಿಂದ ನಾನು ಬಂದೆ.
ಸಹೋದರ, ಆ ಚಂದ್ರನಿಗೆ ಶರಸೇತುವೆಯನ್ನು ನಾನು ಕಟ್ಟುತ್ತೇನೆ, ನಾನು ಕಟ್ಟುತ್ತೇನೆ ಎಂದು ಭರತ ಶತ್ರುಘ್ನರು ಜಗಳವಾಡುತ್ತಿದ್ದಾರೆ.
ಭರತ, ಶತ್ರುಘ್ನ, ನೀವಿಬ್ಬರೂ ಆ ಚಂದ್ರನವರೆಗೆ ಶರಸೇತುವೆಯನ್ನು ಕಟ್ಟುವುದು ಬೇಡ. ಆ ಚಂದ್ರನು ರಾತ್ರಿಯ ಹೊತ್ತು ಲೋಕವನ್ನೇ ಬೆಳಗಿ ಸಕಲ ಜೀವರಾಶಿಗಳಿಗೆ ಆನಂದ ಕೊಡಲಿ. ಅದಕ್ಕೆ ನಾವು ಅಡ್ಡಿ ಮಾಡುವುದು ಬೇಡ.
ಹಾಗಾದರೆ ನಮ್ಮ ಶಸ್ತ್ರವಿದ್ಯೆ ಎಲ್ಲಿ ತೋರುವುದು?
ನಮ್ಮ ಜಾಣ್ಮೆಯನ್ನು ಎಲ್ಲಿ ತೋರುವುದು?
ನಾಳೆ ಬೆಳಗ್ಗೆ ಶಸ್ತ್ರಾಭ್ಯಾಸದ ಮೈದಾನದಲ್ಲಿ ಬಿಲ್ವಿದ್ಯೆಯ ಪ್ರದರ್ಶನ ಏರ್ಪಾಡಾಗಲಿ. ಅಲ್ಲಿ ನಿಮ್ಮ ಜಾಣ್ಮೆಯನ್ನು ತೋರಿಸಿದರಾಯಿತು.
ಹಾಗೇ ಆಗಲಿ.
ಹಾಗೇ ಆಗಲಿ.
ಭರತ, ನೀನು ನಿನ್ನ ಬಾಣಪ್ರಯೋಗದಿಂದ ಆ ಮರದ ಹಣ್ಣೊಂದನ್ನು ಬೀಳಿಸಿ ತಂದುಕೊಡಬೇಕು.
ಆಗಲಿ ಮಾತೆ.
ಭಲೆ ಮಗನೇ, ಭಲೆ.
ಕೌಸಲ್ಯ, ನಿನ್ನ ಮಗ ರಾಮನಿಗೂ ತನ್ನ ಶಸ್ತ್ರ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಲು ತಿಳಿಸು.
ರಾಮ. ಮಾತೆ, ನಮೋ ನಮಃ. ತಂದೆಗೆ ವಂದನೆಗಳು.
ಜಯವಾಗಲಿ.
ಗುರುವರಿಯ ಪ್ರಣಾಮಗಳು.
ಜಯವಾಗಲಿ.
ಚಿಕ್ಕಮ್ಮಂದರಿಗೆ ವಂದನೆಗಳು. ನನ್ನ ಶಸ್ತ್ರಪ್ರಯೋಗವನ್ನು ನಡೆಸಲು ನಿಮ್ಮೆಲ್ಲರ ಅಪ್ಪಣೆಯನ್ನು ಕೋರುತ್ತೇನೆ. ಅದರ ಯಶಸ್ಸಿಗಾಗಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಬಯಸುತ್ತೇನೆ.
ರಾಮಚಂದ್ರ, ನಿನ್ನ ಒಂದೇ ಒಂದು ಶರಪ್ರಯೋಗದಿಂದ ಎಲ್ಲರಿಗೂ ಒಂದೊಂದು ಹಣ್ಣು ಸಿಗುವಂತೆ ಮಾಡುವಿಯಾ?
ತಂದೆ, ಆಗಲಿ ತಂದೆ, ನಿಮ್ಮ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುತ್ತೇನೆ.
ಆದರೆ ತೊಟ್ಟ ಬಾಣವನ್ನು ಮತ್ತೆ ತೊಡಬಾರದು.
ಆಗಲಿ ತಂದೆ.
ಶುಭವಾಗಿ.
ಒಂದೇ ಒಂದು ಬಾಣದಿಂದ ಏಳು ಹಣ್ಣುಗಳನ್ನು ಹೇಗೆ ಬೀಳಿಸುವನು?
ರಾಮ ಆಡಿದ ಮಾತನ್ನು ಸಾಧಿಸಿ ತೋರಿಸುತ್ತಾನೆ.
ರಾಮ, ನೀ ಜಯಿಸಲೇಬೇಕು.
ಆಗಲಿ ಮಾತೆ.
ಸಹೋದರ ಒಂದೇ ಬಾಣದಿಂದ ಏಳು ಹಣ್ಣುಗಳನ್ನು ಬೀಳಿಸುವುದು ನಿಜ.
ನಿಜ. ಸಹೋದರನ ಅಂತಹ ಬಾಣ ಪ್ರಯೋಗವನ್ನು ನೋಡುವುದೇ ಚೆಂದ. ಸಹೋದರನಿಗೆ ಜಯವಾಗಲಿ.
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 ಭಲೇ ರಾಮಚಂದ್ರ, ಭಲೇ! ನಿನ್ನ ಬಾಣಪ್ರಯೋಗ ಅದ್ಭುತ. ರಾಮನ ಗುರಿ ಎಂದೂ ತಪ್ಪುವುದಿಲ್ಲ ಎಂದು ಲೋಕವಿಖ್ಯಾತನಾಗು.
ಸಹೋದರನಿಗೆ.
ಕೌಸಲ್ಯ, ಸುಮಿತ್ರ, ಕೈಕೇಯಿ ಇಂತಹ ಮುತ್ತಿನಂತಹ ಮಕ್ಕಳನ್ನು ಪಡೆದ ನಾವೇ ಧನ್ಯರು, ಧನ್ಯರು.
ಮಂತರೆ, ಮಂತರೆ,
ನಾನು ಇಲ್ಲಿದ್ದೇನೆ ಮಹಾರಾಣಿ.
ಇಲ್ಲೇನು ಮಾಡುತ್ತಿರುವೆ ಮಂತರೆ?
ಬೆಂಕಿಗೆ ಧೂಪ ಹಾಕುತ್ತಿದ್ದೇನೆ ಮಹಾರಾಣಿ.
ಈಗ ಇಲ್ಲೇಕೆ ಧೂಪ ಹಾಕುತ್ತಿರುವೆ?
ನಮಗೆ ಬೇಡವಾದ ಜೀವಿಗಳನ್ನು ದೂರ ಮಾಡಲು, ಬೇಕಾದ ಜೀವಿಗಳಿಗೆ ಆನಂದ ನೀಡಲು ಮಹಾರಾಣಿ.
ಸರಿ ಸರಿ, ಬಿಸಿಲಿನ ಬೇಗೆಯಲ್ಲಿ ಮಕ್ಕಳ ಶಸ್ತ್ರಾಭ್ಯಾಸ ಚಮತ್ಕಾರವನ್ನು ಕಂಡು ಆಯಾಸಗೊಂಡಿದ್ದೇನೆ. ತೈಲಾಭ್ಯಂಜನಕ್ಕೆ ಸಿದ್ಧಪಡಿಸು.
ಆಗಲಿ ಮಹಾರಾಣಿ. ಮಹಾರಾಣಿ, ಮಕ್ಕಳಲ್ಲಿ ಯಾರ ಶಸ್ತ್ರವಿದ್ಯೆ ಕೈಚಳಕ ನಿಮಗೆ ಇಷ್ಟವಾಯಿತೋ?
ರಾಮನದೇ. ಅವನು ಒಂದೇ ಬಾಣದಿಂದ ಏಳು ಹಣ್ಣುಗಳನ್ನು ಬೀಳಿಸಿದ.
ಭರತನ ಕೈಚಳಕ?
ಭರತ, ಲಕ್ಷ್ಮಣ, ಶತ್ರುಘ್ನ ಇವರೆಲ್ಲರೂ ಗುರಿ ಇಟ್ಟು ಒಂದೊಂದು ಹಣ್ಣನ್ನು ಬೀಳಿಸಿದರು. ಎಲ್ಲರದು ಒಂದು ತೂಕವಾದರೆ ರಾಮನದು ಇವರೆಲ್ಲರಿಗೂ ಸಮನಾದ ಒಂದೇ ತೂಕ. ಅವನ ವಿಶೇಷವೇ ವಿಶೇಷ.
ನಿಜ. ರಾಜನು ತನ್ನ ಪ್ರಜೆಗಳನ್ನು ಮಕ್ಕಳಂತೆ ಕಾಣುವುದು ಬೇರೆ, ಮಗನನ್ನು ಸಿಂಹಾಸನದ ಮೇಲೆ ಕೂರಿಸುವುದು ಬೇರೆ. ಹಾಗೆಯೇ ರಾಮನ ವಿಶೇಷವನ್ನು ಮೆಚ್ಚುವುದು ಬೇರೆ, ಭರತನಲ್ಲಿ ಇನ್ನೂ ಹೆಚ್ಚಿನ ಕುಶಲತೆಯನ್ನು ಬಯಸುವುದು ಬೇರೆ. ತಮ್ಮ ಹೊಟ್ಟೆಯಲ್ಲಿ ಜನಿಸಿದ ಭರತ ವಿಶೇಷ ವ್ಯಕ್ತಿಯಾಗಬೇಕು. ಅವನು ಎಲ್ಲರನ್ನು ಮೀರಿಸಿ ತನ್ನ ಚಾತುರ್ಯವನ್ನು ತೋರಬೇಕು.
ಏಕೆ ಏಕೆ ಇದನ್ನೆಲ್ಲ ಹೀಗೆ ಹೇಳುತ್ತಿರುವೆ ಮಂಥರೆ?
ಮಹಾರಾಣಿ, ಯಾವುದೇ ತಾಯಿಗೆ ತಾನು ಹಡೆದ ಕಂದ ಎಲ್ಲರಿಗಿಂತ ಹೆಚ್ಚು ಉನ್ನತಿಯನ್ನು ಪಡೆಯುವುದರಲ್ಲಿ ಸಿಗುವ ಆನಂದವೇ ದೊಡ್ಡದು. ಆ ಆನಂದ ನನ್ನ ಮಹಾರಾಣಿಯದಾಗಬೇಕು. ಯಾರಿಗೂ ಸಿಗದ ಸ್ಥಾನ ಮಾನ ಗೌರವಗಳು ನಮ್ಮ ಭರತನಿಗೆ ಸಿಗಬೇಕು. ನಿಮಗಾಗುವ ಆನಂದ ಈಗ ನಾನು ಹೇಳಿದರೆ ನಿಮಗೆ ತಿಳಿಯುವುದಿಲ್ಲ, ಅದನ್ನು ಅನುಭವಿಸಿದಾಗಲೇ ನಿಮಗೆ ಅರಿವಾಗುತ್ತದೆ. ಸದ್ಯಕ್ಕೆ ನಿಮ್ಮ ಅಭ್ಯಂಜನಕ್ಕೆ ಸಿದ್ಧಪಡಿಸುತ್ತೇನೆ.